Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ. ನಾನು ಇಲ್ಲಿ ದರ್ಗಾಕ್ಕೆ ಬಂದಿದ್ದೆ ರೀ. ದರ್ಗಾಕ್ಕೆ ಬಂದು ಸ್ವಲ್ಪ ಹೊತ್ತು ಒಂದೆರಡು ನಿಮಿಷ ಕೂತ್ಕೊಂಡು ಹೋಗ್ತೀನಿ ರೀ ಮನೆಗೆ ರೀ. ನಾನು ಬೆಳಗ್ಗೆದ್ದು ಅವಲಕ್ಕಿ arshi ಅವಲಕ್ಕಿ ಮಾಡಿ ಜಲ್ದಿ ಎದ್ದಾಡ್ರಿ. ಎದ್ದು ಕಸ ಹೊಡೆದು ಅವಲಕ್ಕಿ ಮಾಡಿ ಚಾ ಕಿಟ್ಟಾಡ್ರಿ. ಅವಲಕ್ಕಿ ತಿಂದ್ರಿ ಮಾಡ್ಕೊಂಡು ಒಂದು ತಾಟ ಹಾಕೊಂಡು ಅವಲಕ್ಕಿ ತಿಂದು ಬಾಂಡೆ ತೊಗೊಂಡು ಹೋಗಕತ್ತಾಳ್ರಿ ಆಕಿ. ನನಗೆ ಅಮ್ಮ ಅವಲಕ್ಕಿ ಹಂಗೆ ನೋಡು ಅಂದ ಚಲೋ ಆಗ್ಯಾರ. ಉಪ್ಪು ಖಾರ ಆಕಿಗೆ ಏನು ಹೇಳುವಂಗಿಲ್ಲ ಇಲ್ರಿ, ಹಂಗೆ ಮಾಡ್ತಾಳ್ರಿ ಆಕಿ ಅಡುಗೆ ರೀ. ಅಡುಗೆದೊಳಗೆ ಆಕಿಗೆ ಏನು ತೆಗಿಯಂಗಿಲ್ಲ ಬಿಡ್ರಿ. ಈಗ ಅಷ್ಟು ಬಾಂಡೆ ಭಾಳ ಆಗ್ಯಾರು, ಎಲ್ಲವೂ ತೊಗೊಂಡು ಹೋಗಕತ್ಲ. ಎಷ್ಟೊತ್ತಿಗೆ ಇದ್ದೆ?
6:30.
ಎದ್ದಿದ್ದೇನಾ? ಹ್ಞೂ. ನಾನು ಸ್ವಲ್ಪ ಸೀರೆ ಪ್ಯಾಕ್ ಮಾಡೋದಿದ್ರೆ ಮಾಡಿದೆ ಅವನ್ನ. ಮತ್ತು ನಾಷ್ಟ ಒಂದು ಮಾಡ್ಬೇಕಲ್ರಿ, ಏನಾರ arshi ಅವಲಕ್ಕಿ ಮಾಡಿದ್ರೆ ನಾನು ಒಂದೆರಡು ಕಾಳು ತಿಂದೆ ಬಿಡ್ರಿ ಅಷ್ಟೇ ರೀ. ಅಮ್ಮಾಗ ಚಪಾತಿ ಚಾನು ಕೊಡ್ಬೇಕಂತ ರೀ, ಪಲ್ಯ ಬೇಡ ಅಂತ್ರಿ, ಚಾನು ಚಪಾತಿ ಅಂತಾರಂತ್ರಿ ಅವರು. ಅದಕ್ಕೆ ಸ್ವಲ್ಪ ಚಪಾತಿ ಮಾಡಿಬಿಡ್ತೀನಿ ರೀ. ಎಣ್ಣೆ ಹಾಕೀನಿ ಅದಕ್ಕೆ ಉಪ್ಪು ಹಾಕೀನಿ ರೀ. ಸ್ವಲ್ಪ ಮಿಕ್ಸ್ ಮಾಡಿ ನಾದ್ಬಿಡ್ತೀನಿ ರೀ ಹಿಟ್ಟು. ಅಂದ್ರೆ ಮೆತ್ತಗೆ ಹಾಕೋರಿ ಚಪಾತಿ, ಸ್ವಲ್ಪ ದಪ್ಪನ ಮಾಡ್ಬೇಕು ರೀ, ತೆಳ್ಳ ಮಾಡಬಾರ್ದು ರೀ. ಅವು ಪದ್ರ ಪದ್ರ ಹಾಕಲ್ರಿ, ಟೇಸ್ಟ್ ಹಾಕೋ ತಿನ್ನಾಕ. ಮೀನು ತೊಗೊಂಬಂದಾರ ಇವತ್ತು ಅಮ್ಮ, ತಾಜಾ ತಾಜಾ.
ಚಪಾತಿ ಮಾಡತ್ತಿ ಮಮ್ಮಿ?
ಹ್ಞೂ, ಚಪಾತಿ ಮಾಡಕತ್ತೀನಿ. ಯಾಕೆ ಇವತ್ತು ಅಮ್ಮ ಚಪಾತಿ ಹೋಗ್ಸಾರ, ಮತ್ತು ಹಿಟ್ಟೂ ಇಲ್ಲಲ್ಲ ಇವ ಜೋಳದ ಹಿಟ್ಟು ಖಾಲಿ ಆಗೈತಿ.
ಜೋಳದ ಹಿಟ್ಟನ್ನು ಖಾಲಿ ಆಗೈತಿ.
ಇಲ್ಲಿ ಗಿರಣಿ ಒಂದು ಬಂದಾಗೈತಿ, ಕೆಳಗೆ ಗಿರಣಿ ಕಳಿಸ್ಬೇಕು ಏನೈತಿ ಈಗ ಅದನ್ನ ಏನೈತೇನೋ ಇವ.
ಹ್ಞೂ. ಅದು ಭಾಳ ಗದ್ಲಿರ್ಬೇಕು ಈಗ.
ಹಸ್ ಮಾಡ್ತೀನಿ ಅದೊಂದು ಸ್ವಲ್ಪ ಅಮ್ಮ ಚಪಾತಿ ಮಾಡಿಕೊಟ್ಟು ಜೋಳ ಹಸ್ ಮಾಡ್ತೀನಿ.
ಹ್ಞೂ.
ಹಸಿ ಪದ ಬಂದ್ರೆ ನಮ್ಮ ಅಪ್ಪ ಬಂದು ಕಟ್ ಕಳ್ಸಿ. ಇಲ್ಲೇ ಆದ್ರೆ ನಾವು ಹೋಗಿಟ್ಟು ಬರ್ತಿದ್ವಿ, ಕೆಳಗೆ ಹೋಗೋದು ಇವ, ನಮ್ಗಲ್ಲಿ ರೂಢಿ ಇಲ್ಲ ಏನಿಲ್ಲ.
ಹ್ಞೂ ಹ್ಞೂ.
ಈ ಅಣ್ಣಾರಾದ್ರ ಪಾಪ ಎಷ್ಟು ಚಂದ ಮಾತಾಡಾರ ಇವ್ರು.
ಹ್ಞೂ.
ನೀವು ಮೀನು ಹಂಗೆ ಕೊಡ್ತೀರೇನು ಬೇ? 20 ರೂಪಾಯಿ ತಗೋರಿ ಅಣ್ಣಾರಾದ್ರೆ, ನೀವು ಮೀನು ಹಂಗೆ ಕೊಡ್ತೀರೇನು ರೀ ಬೇ? ಹ್ಞೂ ಅನ್ನರಿ ಪಾಪ. ಹಾರ್ಟ್ ಅನ್ನೋದೈತೆ ನೋಡ್ರಿಪ್ಪ, ಅದು ಭಾಳ ಕೆಟ್ಟ ನೋಡ್ರಿ ಅದು ಮನುಷ್ಯಾಗ.
ಹಾರ್ಟ್ ಅಟ್ಯಾಕ್ ಆಗತೈತ್ವ ಈಗ ಎಲ್ಲರಿಗೂ.
ಅದು ಆಗ್ಬಿಡ್ತ್ರಿಪ್ಪ ಅಣ್ಣರಿ, ಹಂಗಾಗಿ ಗಿರಣಿ ಬಂದಾಗೈತ್ರಿ ಅವ್ರದ್ದು. ಬೇಜಾರು ಅನ್ನಿಸ್ತ್ರಿ ಅವತ್ತು ಕೇಳಿ ನಮಗಂತೂ ಭಾಳ ಕೆಟ್ಟ ಅನ್ನಿಸ್ತ್ರಿ ಅವತ್ತು ನೋಡ್ರಿ. ನಮ್ಮ ಸುಲ್ತಾನ ಜೋಳ ಅಲ್ಲೇ ಉಳ್ದವ ನಾವು ಅವತ್ತಿನ.
ಹ್ಞೂ.
ನಮ್ಮ ಸುಲ್ತಾನರ ಜೋಳ ರೀ ಇಟ್ಟು ಬಂದಾನ್ರಿ ಅವನು. ಯಾಕೆ ಇದು ಹಿಡ್ಕೊಂಡು ಕುಂತಿದ್ರು ಅವ್ರು ಅಂತ ಅಂದಾರೆ ಅವನು. ಮತ್ತೊಂದು ಸಲ ಬರೋದ್ರೊಳಗೆ ಅಂದ್ರೆ ಅಲ್ಲಿ ಸುದ್ದಿನ ತೊಗೊಂಡ್ಬಿಟ್ಟಾರೆ ಅವನು. ಪಾಪ ಏನು ಮಾಡೋದ್ರಿ ಮನುಷ್ಯ ಅಂದ ಹಂಗೆ ನೋಡ್ರಿಪ್ಪ, ನೀರಿನ ಮ್ಯಾಗ ಗುಳಿದ್ದಂಗೆ ಮನುಷ್ಯ. ಮನುಷ್ಯಾಗ ಯಾವಾಗ ಏನು ಬರ್ತದೆ ಅಂತ ಹೇಳಕ್ಕೆ ಬರಲ್ಲ ನೋಡ್ರಿ. ಇರೋಷ್ಟು ದಿನ ಬಡ್ಕೊಳ್ಳೋದು ಹಂಗೆ, ನಂದು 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 ಅಂತ ಹೇಳಂದ್ರಿ.
ಹ್ಞೂ. ಚಪಾತಿ ರೆಡಿ ಆಗೋತು ರೀ ಮಮ್ಮಿ.
ಚಪಾತಿ ಸ್ವಲ್ಪ ನಮ್ಗೆ ಪದ್ರ ಪದ್ರಾಗಿ ಉಬ್ಬಿ ಬರ್ಬೇಕಂತ ಹೇಳಿದ್ರೆ ಭಾಳ ತೆಳ್ಳಗ ಅಲ್ರಿ, ಭಾಳ ದಪ್ಪನೂ ಬ್ಯಾಡ್ರಿ, ಸ್ವಲ್ಪ ಮೀಡಿಯಮ್ ಸೈಜ್.
ಮೀಡಿಯಮ್.
ಜೋಳದ ಹಿಟ್ಟು ಹಚ್ತೀವಿ ನೋಡ್ರಿ ನಾವು ಇವತ್ತು. ಜೋಳದ ಹಿಟ್ಟು ಅಂತಂದು ಗೋಧಿ ಹಿಟ್ಟು ಹಚ್ಚಕತ್ತೀನಿ ರೀ. ಜೋಳದ ಹಿಟ್ಟು ಹಚ್ಬೇಕು ರೀ ಹಿಂಗೆ, ಅಂದ್ರೆ ಅಂಟ್ಕೊಳಂಗಿಲ್ಲ ರೀ. ಇದು ಗೋಧಿ ಹಿಟ್ಟು ಹಚ್ಚಿದ್ರೆ ಅಂಟ್ಕೊಂಡ್ಬಿಡ್ತಾವೆ ಇವು. ಈ ಥರ ಮಾಡ್ಬೇಕು. ಬೇಕಂದ್ರೆ ನಿಮ್ಗೆ ಇಲ್ಲಿನೂ ಸ್ವಲ್ಪ ಇನ್ನೂ ಸ್ವಲ್ಪ ನಮಗೆ ಚಪಾತಿ ಭಾಳ ಮೆತ್ತಗಾಗಿ ಇದಾಗಿ ಬರ್ಬೇಕಂದ್ರೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕು ರೀ. ಇಲ್ಲಿ ಒಂದಿಷ್ಟು ಮೆತ್ತ ಹಿಂಗೆ ಮಾಡ್ಕೋಬೇಕು ರೀ ಈ ಥರ ರೆಡಿ.
ಎಣ್ಣೆ ಎಷ್ಟು ಹಚ್ತೀರಿ ಅಷ್ಟು ಮೆತ್ತಗಾಕೈತೆ. ಮೂಲಿ ಮೇಲೆ ತ್ರಿಕೋನಾಕಾರ.
ಹಾಂ, ಮೂರು ಪದ್ರ ಹಾಕೋರಿ ಅವು ಚಪಾತಿ. ಅವು ಒಂದ ಪದ್ರ ಅಲ್ರಿ, ಅವು ಮೂರು ಪದ್ರ.
ಮಸ್ತ್ ಆಕಾವ್ರಿ ಅವು. ಇದ್ರ ಜೋಡಿ ತತ್ತಿ ಕಾರಿಜೆ ಇಲ್ಲ ಚಿಕನ್ ಪಲ್ಯ ಇಲ್ಲ ಆಲೂಗಡ್ಡೆ ಪಲ್ಯ ವಟಾಣಿ ಕಾಳು ಪಲ್ಯ ಮಾಡ್ಕ್ಯಂದು ಉಂಡು ನೋಡ್ರಿ ಹೆಂಗಕ್ಕವು, ಮಸ್ತ್ ಟೇಸ್ಟ್ ಆಗ್ತೈತಿ.
ಮಸ್ತ್ ಆಕೈತಿ.
ನಮ್ಮಮ್ಮ ಹಂಗಲ್ರಿ, ಚಾದ ಉಡ್ಬೇಕಂತಾರೆ ಅವ್ರು. ಎದೆ ಉರಿಸ್ಕೋಬೇಕಲ್ರಿ ಇನ್ನೊಂದು ಸ್ವಲ್ಪ ಅವ್ರು. ಮೊದ್ಲ ಎದೆ ಉರಿ ಆಯ್ತು ಎದೆ ಉರಿ ಆಕೈತೆ ಅಂತಾರೆ ಅವ್ರು. ಚಾಕ್ ಮತ್ತೊಂದು ಇಟ್ಟು ಎದೆ ಉರಿತೈತ್ರಿ ಅದು ಪಿತ್ತಾಗಿ ಎದೆ ಉರಿಯಾಕತ್ ಬಿಡೋದ್ರಿ. ಬ್ಯಾಡಮ್ಮ ತತ್ತಿ ಕಾರ್ಜ ಮಾಡ್ಕೊಡ್ತೀನಿ ಅಂದೆ ನಾನು, ಬ್ಯಾಡ ಅಂತ್ರಿ ಅವ್ರಿಗೆ. ಒಲ್ವ ನಂಗೆ ಚಪಾತಿ ಮಾಡ್ಕೊಡ್ರಿ, ಇದು ಚಹಾ ಕೊಡ್ರಿ ಅಂತಂದ್ರೆ ಹ್ಞೂ.
ರೊಟ್ಟಿ ಇತ್ತಂದ್ರೆ ಮಾಡಿಬಿಡ್ತಿದ್ದೆ ಈಗ. ರೊಟ್ಟಿ ಇತ್ತಂದ್ರೆ ಮಾಡಿಬಿಡ್ತಿದ್ದೆ ಈಗ.
ಹ್ಞೂ ಇದು ನಾನು ಜೋಳ ತೊಳೆದು ಹಾಕ್ಬೇಕಂತ ಅಂದ್ ಬಿಟ್ಟಂಗವ ಅವನ್ನ. ಇದು ಬಿಸಿಲ ಬೀಳುವಲ್ತು ಕರೆಕ್ಟಾಗಿ.
ಹೌದು, ಆ ಮಳಿನ ಬರ್ತೈತಿ ಬಿಡು.
ಮಗ್ರನ ಆಕೈತಿ, ಜೋಳ ಯಾವಾಗ ಒಣಗ್ಬೇಕು ಅವು. ಅದಕ್ಕೆ ಅದ್ರಾಗ ಒಂದು ನಾಲ್ಕು ಕಲ್ಪನಷ್ಟು ಚಲೋ ಹೊತ್ನ್ಯಾಗ ಹಸ್ ಮಾಡ್ತೀವಿ. ನಮಗೆ ರೊಟ್ಟಿ ಇರ್ಲ ಅಂತಂದ್ರೆ ಆಗಂಗಿಲ್ಲರಿಪ್ಪ, ರೊಟ್ಟಿ ಬೇಕು ನಮ್ಗೆ. ನೀನು ಒಗ್ಗರಣೆ ಹಾಕ್ಯಂಡು ಉಂಡಿ ರೊಟ್ಟಿ ಇದ್ದದ್ವ
ಈಗ ಬಿಸಿಲಿದೆ ಅಂತ ತೊಳೆದು ಹಾಕ್ಬಿಡೋಣ.
ಐತೆ ನೋಡಿ ಬಿಸಿಲು
ಇಲ್ಲ, ಮಗ್ರಾಗೈತಿ.
ನೋಡಿ ನೋಡುವ ಹೋಗಿ ನೀನು ಮಗ್ರಾಗೈತೆ ಏನು ಬಿಸಿಲು ಐತಿ. ಬಿಸಿಲು ಐತೆ ಒಂದು ನಾಲ್ಕು ಕಲ್ಪ ಇನ್ನಷ್ಟು ತೊಳೆದು ಹಾಕಿಬಿಡ್ತೀನಿ.
ಮಗ್ರಾಗೈತಿ.
ಮಗ್ರೈತೆ.
ಹ್ಞೂ.
ಹ್ಞೂ
ಚಪಾತಿ ರೆಡಿ ಆಗತ್ತು ರೀ.
ಇದು ಜಂಪರ್ ಹೊಲಿತೇನಮ್ಮ ನೀನು?
ಇನ್ನು ಜಂಪರ್ ಹೊಲಿತೇನಿ.
ಹ್ಞೂ
ನಾಳೆ ಸೆಲೆಬ್ರೇಷನ್ ಮಾಡೋದಲ್ಲ ಮಮ್ಮಿ.
ನಾಳೆ ಸಲ ಫುಲ್ಲು ಖುಷಿ, ಫುಲ್ ಹ್ಯಾಪಿ ರೀ ನಾವು.
ನನಗಂಕರ ಫುಲ್ ಖುಷಿ ಆಗತೈತಿ.
ಅದ್ರದ್ದು ತಯಾರಿ ಮಾಡ್ಕೋಬೇಕ್ರಿ ಇವತ್ತೆಲ್ಲ. ಸ್ವಲ್ಪ ಇದೆಲ್ಲ ಮುಗಿಸ್ಕೊಂತೀರಿ ಮೊದಲು, ಮುಗಿಸ್ಕೊಂಡು ಅದಕ್ಕೆ ನಿಂದಿರ್ತೀವಿ. ಏನು ಹೇಳಿದ್ನಿ ಹಬ್ಬ ತದಿ ತೊಗೊಂಬ ಅಂತ ಹೇಳಿದ್ದೇನ? ಏನು ಮಾಡ್ಕೊಂಬಂದಾರ ಅವ್ರು? ಅಲ್ಲೇ ಆಮ್ಲೆಟ್ ಹಾಕೊಂಬಂದಾರನ?
ಆಮ್ಲೆಟ್ ಆಗಿಲ್ಲ ಅದು, ಇದಕ್ಕೆ ಅಷ್ಟ ಹೊರಗೆ
ಹಾಂ, ಸೊರಾಕತ್ತಿಲ್ಲ ಮತ್ತೆ ತೆಗೆದು ಬಿಡ ಒಂದು ಕಟ್ರೊಳಗಮ್ಮ.
ಸೊರಾದೈತಿ ನೋಡ್ರಿ. ಮತ್ತೆ ಹೆಂಗ್ ತೆಗೀಲಿ ಎಲ್ಲ ಇವ್ ಡಬ್ಬ
ಅವ್ರು ನೋಡಿದ್ರೆ ಹಂಗೆ ಮ್ಯಾಗಿನ ಮ್ಯಾಗಿನ ತಕೋ ಅವನ್ನ. ಇವು ಅಷ್ಟು ಕೂಡ ನೀ ಸುರಿಬಿಟ್ಟೆನ ಈಗ ತತ್ತಿ ಅವನ್ನ?
ಸುರ್ದಿಲ್ಲ.
ಹಾಂ, ಮ್ಯಾಗಿನ ತೆಗೆದು ಬೇರೆ ಇಡ ಅವನ್ನ. ಮತ್ತು ಓಸ್ ಹೊಡಿತೀನಿ ಈಗ ಅವನ್ನ. ಅದೇ
ನಾನಲ್ಲದು.
ಮ್ಯಾಲ ಅನ್ನೋದು ನಾ ಕಟ್ ಅನ್ನೋದ್ರೊಳಗ ತತ್ತಿನ ಬಿದ್ದುನಂತ ಮಾಡೀನಿ.
ತತ್ತಿ ಇಲ್ಲೇ ಅದ ನನ್ನ ಕೈಯಾಗಿಲ್ಲ ನೋಡಲ್ಲಿ.
ಹ್ಞೂ ಹೌದು ಬಿಡುವ. ಅರ್ಶಿ ಅಂಕರಿ ಚಪಾತಿ ಮಾಡಾಕತ್ತಿ ನಾನು. ಅರ್ಶಿಯ ಚಪಾತಿ ಬೇಸಂತ ಬಾವ. ಅಯ್ಯ ಬಾರಿ ಅವ
ಅಯ್ಯೋ ಅಯ್ಯೋ, ತಾತಿ ಎಲ್ಲ ಹೊಡೆದ ಇವು.
ಅಷ್ಟು ಹೊಡ್ದವ ಬರೋಬ್ರು ಹಾಕತ್ತ ಕಾರೀಜ್ ಮಾಡಿಬಿಟ್ರೆ ಪಟ ಪಟ ಉಳ್ಳಾಗಡ್ಡಿ ಹಾಕಿ ಹೊಲತ್ತ ಮತ್ತೆ ಏನು ಮಾಡ್ತೀರಿ?
क्या पटाक नहीं करता?
ಅಯ್ಯ ನಿಮ್ಮ ತತ್ತಿ ಅಷ್ಟು ತೊಗೊಂಬಂದಿದ್ರು ರೊಕ್ಕಂದ ತೊಗೊಂಬರ್ರಿ ಅಂತ ಹೇಳಿದ್ದಿಲ್ರಿ ನಿಮ್ಗೆ ರೀ.
ಏಕ್ ನೈ ದೋ
ಇಲ್ಲ, ಬಿತ್ತ ಹೊಡಿತ.
ಅದು ಇದನ್ನ ಚೀಲ ಬಿಟ್ಬಿಟ್ರಿ ನನ್ನ ಕೈಯಾಗ.
ಇಲ್ಲ, ಆ ಗಾಡಿ ಇಟ್ಟಿದ್ದೀರ ಡಿಕ್ಯಾಗ ಹೊಡಿತ. ಯಾರ ಬಾಯಿಂದ.
ಸುದ್ದಾತು ಬಿಡ್ರಿ. ಅಷ್ಟು ಹೊಡ್ದವಂತ ನೋಡ್ರಿ ಅಲ್ಲಿ.
ದೋ ದೋ.
ದೋ ದೋ ತೀನ್ ತೀನಲ್ಲನ. ನಾವು ಸಾರಿದು ಎಲ್ಲ ಎತ್ತಿಡ್ಬೇಕ್ರಿಪ್ಪ ಈಗ ಒಂದು ಸಾರಿ. ನೋಡ್ರಿ ಎಲ್ಲ ಇದು ಮಾಡಿಬಿಟ್ಟಿವ್ರಿ. ತೋರ್ಸೋದು ತೋರ್ಸೋದಲ್ರಿ ಇವ್ನ ಹಂಗೆ ಎಲ್ಲ ಬಿಚ್ಚಾವು ತೋರ್ಸೋದು ಬಿಚ್ಚಾವು ತೋರ್ಸೋದು. ಇವು ಕಳಿಸ್ಬೇಕತ್ತಮ್ಮ ಅಲ್ಲ ಅವ್ರು ಹೇಳಿದ್ರಲ್ಲ.
उसका ಭಾಳ ಚಾಲು ಆತ.
ಹಾ.
ರೊಕ್ಕ ಭಾಳ ಚಾಲು ಅದಾವ ಅವಾಗ.
ಯಾವ್ದ್ರದ್ದು ಸಿರಿದ್ರೆ
ಹ್ಞೂ.
ಮನಿದು ಬಾಡಿಗೆ ಚಲೋ ಆಕೈತೆ ಅಂದ್ರೆ. ಇಷ್ಟೋದ ಬರ್ರಿ ನನ್ನ ಜೋಳ ಹಸ್ ಮಾಡೋದಾತು ನೋಡ್ರಿ. ಜೋಳ ಹಸ್ ಮಾಡೋದು ನಮ್ಮ ಮಾರಿಪ ಬ್ಲೌಸ್ ಹೊಲದೊಂದು ಮತ್ತು ಇದನ್ನು ಬಿಟ್ಟು ಪೈಪಿಂಗ್ ಮಾಡಕ್ಕೆ ಹೋದೆ ನಾನು ಬ್ಲೌಸಿಂದ. ಅದನ್ನು ಮಾಡಿ ಬಂದು ಮತ್ತು ಅವು ಜೋಳದ್ದೆಲ್ಲ ಮುಗಿಸಿದೆ. ಟೈಮ್ 4:30 ಆತು ಆಗಲಿಗೆ. ಹುಬ್ಳಿಗೆ ಒಂದು ಹೋಗೋಣ ಅನ್ನಕತ್ತಾರೆ ಈಗ ಇವರು.
ಮತ್ತೆ ಇದು ತಗೊಬರ್ಬೇಕು.
ಸ್ವೀಟ್ ತೊಗೊಂಬರಕ್ಕೆ ಹೋಗೋಣ ಅನ್ನಕತ್ತಾರೆ ರೀ.
ಸ್ವಲ್ಪ ಪಾತ್ರೆ ಗೀತೆ ಕೊಡಿಸಿ.
ಹಾಂ, ಕ್ಯಾ ಏನು ಮಾಡಿ
ಪಾತ್ರೆ ಕೊಡಿಸಿ ಅದು ಹೇಳತ್ತೆ ನಾನು.
ಪಾತ್ರೆ ಹೆಂಗೆ ಕೊಡಿಸಿ?
ನಾಳೆ ದೇವ್ರಿಗೆ ಹೋಗ್ಬಂದೆ.
ಹ್ಞೂ ಹ್ಞೂ ಆಯ್ತು ಬಿಡ, ಮಾಡೋಣಂತ.
ಇದೇ ಬೇಕಾತಿನ.
ದೇವ್ರು ಮಾಡಿದ್ರೆ ಕಡೆ ಮತ್ತಿ ಹೌದಿಲ್ಲ.
ನಮ್ಮದು ಕೆಲಸ ನೋಡ್ರಿಪ್ಪ ಇಲ್ಲಿ. ನಮ್ಮ ವರ್ಷ ನೆಲ ಒರ್ಸತಾಳ ಭಾಳ ಚಂದಾಗಿ. ಎಷ್ಟು ಚಂದ ಒರ್ಸತಾಳ ಅಂತಂದ್ರಿ ನೋಡ್ರಿ ಇಲ್ಲಿ. ಸ್ವಲ್ಪನೂ ಬಗಾತಿಲ್ರಿ, ಸ್ವಲ್ಪನೂ ಇದನ್ನ ಮಾಡತ್ತಿಲ್ಲ, ಅದನ್ನ ಮಾಡತ್ತಿಲ್ಲ.
हुबळी जाएंगे कहते मामी और देतो रे मामी का
ಹಾಂ,
ಹಲೋ
ಏನು ಮಮ್ಮಿ ಈಗಾರ ಖುಷಿಯಾಗಿದ್ದಿ ಮತ್ತೆ ಸಿಟ್ಟು ಮಾಡತ್ಯಾ?
ನೋಡ, ನಿಮ್ಮಪ್ಪ ಬಾ ಅಂತ ಹೇಳಿದ್ರೆ ಹೆಂಗ್ ಮಾಡಕತ್ತಾರ?
ಹಾಂ,
ಹೋಗಿ ಬರಂಬರಿ ಅಂತಂದ್ರ ಹೋಗಂಬರಿ ಅಂದ್ರ ಅದ ಅಂತೀನಮ್ಮ.
ಯಾವ ದಿನ ಬಂದಾರ ಇವ ಕರೆಕ್ಟಾಗಿ? ಹಾಂ,
ಯಾರ್ಯಾರು ನಾ 1,000 ರೂಪಾಯಿ ಕೊಡೈತಿ, 2,000 ರೂಪಾಯಿ ಕೊಡೈತಿ ಅಂತಂದ್ರೆ ನಾವು ಕೊಡ್ತೀವಿ ಬರ್ರಿ ಹೋಗೋಣ ಅನ್ಕೊಂಡಿವಿ ಅವ್ರಿಗೆ. ನಾವು ನಿಮ್ಮ ಸಾಲ ನಾವು ಕೊಡ್ತೀವಿ, ಹುಬ್ಳಿ ಹೋಗಂಬರಿ ಅನ್ಬೇಕಿಲ್ಲ ನಾವು. ಏನು ಮಾಡ್ತೀವಿ ಅಂತಾರೆ.
ಇದೊಂದು ಬಾಕಿ ಐತಿ ಈಗ.
ಹ್ಞೂ
ಅಲ್ಲ ಮರ್ಷಿಯನ್ನೆಲ್ಲ ಒರ್ಸದಲ್ರಿ. ಇಲ್ಲಿ ಮಮ್ಮಿ ಕಸ ಹೊಡೆದು ಕೊಡತ್ತಾರ. ಆಮೇಲೆ ನಾನು ಸಾರು ಇತ್ರಪ್ಪ ಬೆಳಗ್ಗೆ ಮಾಡಿದ್ದು ಸಾರು ಬಿಸಿ ಮಾಡಿದ್ದೆ. ಅನ್ನಕ್ಕೂ ಈಗ ಇಟ್ಬಿಟ್ಟೇನ್ರಿ. ಸ್ವಲ್ಪ ಲೇಟ್ ಆತ್ಪ ಅಂತಂದ್ರೆ ಮತ್ತು ಅರ್ಜೆಂಟ್ ಅರ್ಜೆಂಟ್ ಬೇಡ ಅಂಥೇಳಿ ಪಲ್ಯ ಒಂದರ ಬಿಸಿ ಬಿಸಿ ಇರಲಿ ರೀ ಎಲ್ಲ ತನ್ನ ತನ್ನಂಗೆ ಅಂಥೇಳಿ ಹೋದ್ರ ಎಲ್ಲಿ
ಅದು ಅಪ್ಪ ಜೋಳದ್ದು ಏನ್ ಬೇಕಿಲ್ವ? ಹೋದ್ರ
ನಿಂದಿರ್ಲಾರ್ದಂಗೆ
ಹ್ಞೂ ಕೊಟ್ಟು ಕಾಸು ಅರ್ಶಿ ಅದನ್ನ ಅದರ ಅಂತ ನೀನು ನೋಡಂಗಿಲ್ಲ ಇಲ್ಲ.
ಹೋದ್ರ. ಏನು ಮಮ್ಮಿ, ಏನು ಸ್ಪೆಷಲ
ಏನು ಸ್ಪೆಷಲ್ ಎಲ್ಲ ತಯಾರಿ ಅಲ್ವಾ?
ಎದ್ರದ?
ಹಾಂ ಹೇಳ್ತೀನಿ ತಡಿ, ನಾಳೆ ನಾ ಹೇಳ್ತೀನಿ.
ನಾ ಹೇಳ್ತಿ.
ಹಾಂ, ಏನು ತಯಾರಿ ಮಾಡಕತ್ತೀನಿ ನಾನು ಅಂತ ಅಂದೆ ನಾ ಹೇಳ್ತೀನಿ ಅಂತ.
ಹ್ಞೂ ಹ್ಞೂ ಆಯ್ತು.
ಅವ ಹ್ಞೂ ನಾವು ಹೋಗಕತ್ತೀವಿ ನೋಡ್ರಿಪ್ಪ, ಈಗ ಮಾರ್ಕೆಟ್ಗೆ ಹೋಗಕತ್ತೀರಿ. ಬರ್ರಿ ಪಟ ಪಟ ಬರ್ರಿ, ಟೈಮ್ ಆಕೈತಿ, ಹೋಗಿ ಜಲ್ದಿ ವಾಪಸ್ ಬರನ್ರಿ ಅಂತ. ಹುಬ್ಬಳ್ಳಿ ಸಾಯಂಕಾಲ ನೋಡೋದ ಒಂದು ಖುಷಿ ರೀಪ. ಭಾರಿ ಲೈಟ್ ಇಲ್ಲಿದ್ದ ಜುಮ್ಮರ್ ನೋಡ್ರಿಪ್ಪ,
ವಾವ್, ತುಂಬಾ ನೋಡಲಿ. ವಾವ್,
ಜುಮ್ಮರ್ ಪಳ ಪಳ ಅಂತ ಹೊಳ್ಯಾಕತ್ತಾವ್ರಿ.
ಬಳಿ ಅಂಗಡಿ ಅದಾವ.
ಹಾಂ, ಲೈಟ್ಸ್ ಗೀಟ್ಸ್ ಸೂಪರ್ ರೀಪ.
ಯಾಕೆ ಯಾಕೆ ಕಮ್ಮಿ? ಹಾ, ಈ ನೋಡ್ಕೊಂಡು ಹೋಗೋದು ಮಸ್ತ್ ಅದಾವ.
ಇಲ್ಲೇ ಐತಿರ? ಹೌದಾ? ದೂರ ಆಕೈತೇನ?
ಇಲ್ಲ ಐತಿ.
ದೂರ ತಾನೆ ಬಸ್.
ನೋಡ್ರಿ ಗದ್ಲ ಮತ್ತು ಇಲ್ಲತ್ತ ಗದ್ದ ರೀ ಸಾಯಂಕಾಲ ರೀ. ಬ್ಯಾಗ್ ನೋಡ್ರಿ ಇವ ಹಿಂಗೆ ನೋಡ, ನೈಟಿ ಇದ್ದಿರ್ಬೇಕನ್ನ, ನೈಟಿ ಹಚ್ಚಾರಲ್ಲ. ಹೌದನ? ಏ ಅವು ಎಷ್ಟದಾವ ಇವು? ನಡ್ರಿ ಮುಂದಕ್ಕೆ ನಡ್ರಿ. ಬಂದು ದುರ್ಗದ ಬೈಲ್ಗಳಿದ್ದೀರಿ ನಾವು.
ಮಮ್ಮಿ
ಈಕಿ ವಾಚ್ ನೋಡಾಕ್ ಬಂದ್ರಿ ಪರ್ಶಿಯರಿ. ಸಾಯಂಕಾಲನ ಗದ್ಲು ಜಾಸ್ತಿ ರೀ. ಆ ಬಾ ವಾಚ್ ಹಾಕ್ಯಾತವಂತ ಅಂತಪ್ಪ. ಆಕಿ ರೊಕ್ಕ ಇಟ್ಕೊಂಡ ಸಾಯಂಕಾಲ ಹೋಗನ್ರಿ, ಸಾಯಂಕಾಲ ಹೋಗನ್ರಿ ಅದ ನಿಂತ್ಕೊಂಡದ್ಲು. ಸಣ್ಣ ಮಕ್ಳು ಬಟ್ಟಿ ರೀ ಅವೆಲ್ಲ. ಅದು ನೋಡಿ ರೀ. ಕಿವ್ಯಾಗ ನೋಡಿ
ಅದು
ತಗೊಂಡಿದ್ದಲ್ಲ ಒಂದ್ ಜೊತೆ.
ಇವು ಇಂಥವು ತಗೊಂಡಿದ್ದೆ, ಇಂಥವು ಇಲ್ಲದ ನೋಡಿ.
ಹ್ಞೂ ಹ್ಞೂ ಮಸ್ತ್ ಅದ ನೋಡಿ ಕಿವ್ಯಾಗಿನ.
ಅಯ್ಯ ಇವು ಚಂದ ಅದ ನೋಡಿ, ಇವು
ಹಾಂ ಹಂಗೆ ಹೋಗಿ ಹಂಗೆ ಬರೋ ನೋಡವು. ಎಷ್ಟು ಚಂದ ನೋಡು.
ಚಂದ ಅದಾವಲ್ಲ.
ಹ್ಞೂ ಮಸ್ತ್ ಅದ ನೋಡು.
ಕೈಸಾ ಭಯ್ಯ ये? 50 ರೂಪಾಯಿ.
ಅವು ಚಂದ ನೋಡ, ಇವು ಚಂದ ನೋಡಿ. ಇವು ಎಲ್ಲದ್ರೊಳಗೆ ಬರ್ತಾವ. ಹಿಂದದಲ್ಲ ಅವು, ಹಿಂದದಲ್ಲ ಅವು.
ಇವ
ಡಿಸೈನ್ ಡಿಸೈನ್ ಏನು. ಹ್ಞೂ ಹ್ಞೂ ಅವು
ये arshi 50 ಕತಿ.
ನಾಚನ್ಯಾಕ ಅಂತಾಳ್ರಿ ಅರಿಪ ಅವಕ್ಕ. ಬೆಂಡೋಲ್ ನೋಡ್ರಿ ಹೆಂಗದ ರೀ.
ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಮಸ್ತ್ ಅದಾವು.
ಹ್ಞೂ
ಕಿವ್ಯಾಗನ ಕಿವ್ಯಾಗನ
ಜುಮಿಕಿ ತಗೊಂತೀರನ?
ನೋಡಾತೀವಿ, ನೋಡಿದ್ರ ತಗೊಳ್ಬೇಕನ.
ಇದು ನೋಡ್ರಿ ದುರ್ಗದ ಬೈಲೊಳಗೆ ಇದು ಗಿರ್ಮಿಟ್ ಅಂಗಡಿ ಭಾಳ ಫೇಮಸ್ ಅಂಗಡಿ ಇದು. ನಾನು ಒಮ್ಮೆ ಬಂದಿಲ್ಲ ಲಾಸ್ಟ್ ಟೈಮ್ ಇಲ್ಲಿ ಸಾಯಂಕಾಲ ಬಂದಾಗ ಇಲ್ಲೇ ತಿಂದು ಹೋಗಿದ್ದೀರಿ ನಾವು ಗಿರ್ಮಿಟ್ ರೀ. ನೋಡ್ರಿ ಹುಡುಗರು ಪಾನಿಪುರಿ ತಿಂತೀವಿ ಅಂತ ಹೇಳಿದ್ರೆ ಹಂಗೆ ಕರ್ಕೊಂಬಂದಿರಿ ಇಲ್ಲಿ. ಬರ್ರಿ ಮಾ. ಗದ್ಲ ನೋಡ್ರಿಪ್ಪ ಇಲ್ಲಿ ಎಷ್ಟು ಗದ್ಲ ತುಂಬೈತ್ರಿ ಇಲ್ಲಿ. ಈ ಚಿತ್ರ ಗದ್ಲ ಐತ್ರಿ. ತೇರಾಜಿ ಬೋಲ್ತಾನೆ ಹೇಳ್ರಿ, ಏನ್ ಬೇಕು ನಿಮ್ಗೆ? ಏನ್ ಬೇಕು ಹೇಳ್ರಿ, ಪಟ ಪಟ ಹೇಳ್ರಿ. ಲೇಜ ಕ್ಯಾಮ್ ಲೇಜ.
ಸೇವ್ಪುರಿ ಏನ್ ಮಮ್ಮಿ?
ಹಾ ಸೇವ್ ಪುರಿ ಮಾ.
ಸುಲ್ತಾನ್ ಗೋಬಿ.
ಹ್ಞೂ
ಏನ್ ಗದ್ಲ ಐತಿವ, ಭಯಂಕರ ಗದ್ಲ ಐತಿ.
ಹ್ಞೂ ಭಾಳ
ಹಗರ್ ಹಗರ್
ಆಯ್ಕೆ ವಲ್ಲಂತ
ಹಂಗ ಬಿಡಾಕಿ.
ವಲ್ಲಂತ ಅಂತ ಇವರಿಬ್ರು ಗೋಬಿ ತಗೊಂಡ್ರಿ, ನಾನು ಸೇವ್ ಪುರಿ ತಗೊಂಡ್ರಿ. ಆಕಿ ವಲ್ಲಂತ್ರಿ ಪರ್ಷಿಯ ಯಾಕೋ ಮಕ್ಕ ಒಬ್ಸ್ಕೊಂಡ್ ನಿಂತಾಳ್ರಿ ಆಕಿ. ಆಕಿಗೆ ಏನ್ ಬೇಕಾಗಿತ್ತ ಏನ್ ತಗೋರ್ವ ಅಂತ ಹೇಳಿ ತಗೋಲ್ಲ, ಆ ಕಡೆ ಮಕ್ಕ ಮಾಡ್ಕೊಂಡ್ ತಗೊಂಡ್ಲಕ್ಕಿ. ಇಲ್ಲಿ ಮತ್ತೆ ಸ್ವೀಟ್ ನೋಡಕತ್ರಿ ಅವ್ರು. ಸ್ವೀಟ್ ಅದು ಚಲೋ ಇರುತ್ತೆ ಸ್ವೀಟ್.
ಅರಿಪ ಏನೇ
ನಮ್ಮ ಮಾರಿಪ ರಸಮಲೈ ಕೊಡ್ಸಿದ್ರಿ, ತಿಂದ್ವಿ, ಚಲೋ ಇತ್ತು. ಹೋಗಕತ್ರಿಪ್ಪ ಈಗ ದಾಟಿ. ಎಲ್ಲ ಪೂರ ಚಾಟ್ ಸೆಂಟರ್ ಇತ್ತಲ್ರಿ ಅದ ಇದು. ಇಲ್ಲಿಗೆಲ್ಲ ಮುಗೀತ್ರಿ. ಇಲ್ಲೆಲ್ಲ ಇದ್ದದ್ದು ಇಲ್ಲದ್ದು ಎಲ್ಲ ಕೂಡ ತಿನ್ನೋದು ಏನು ಬೇಕಲ್ಲ ಅಲ್ಲೇ ಸಿಗದ್ರಿ. ಇಲ್ಲಿ ಮತ್ತೆ ಬಟ್ಟೆ ಅಂಗಡಿ ರೀ. ಈಗ ಸ್ವೀಟ್ ತೊಗೊಂಡು ಹೋಗೋಣ್ರಿಪ್ಪ ಮನೆಗೆ. ಸ್ವೀಟ್ ಬೇಕಾಗೈತೆ ಅಂದ್ನಲ್ರಿ. ಅಂದ್ರೆ ನಾಳೆ 100K ಅಲ್ರಿ, ಹಾಗಾಗಿ 100K celebration ಮಾಡಕತ್ತೀವಲ್ಲ, ಸ್ವಲ್ಪ ಸ್ವೀಟ್ ಇದ್ರೆ ಅದು ಚಲೋ ಅನಿಸ್ತೈತ್ರಿ. ಹಾಗಾಗಿ ಸ್ವೀಟ್ ತೊಗೊಳಕ್ ಬಂದಿರಿ ನಾವು. ಇವತ್ತು ತುಳಸಿ ಲಗ್ನ ಒಂದೈತಲ್ರಿ, ಹಂಗಾಗಿ ಫುಲ್ ಗದ್ಲರಿ ಇವತ್ತು. ಹೂವು ಅಂತ ಇಲ್ಲದ ತುಟ್ಟಿ ಹಚ್ಚಾರ ಇವತ್ತು. ಇಲ್ಲಿ ಸ್ವೀಟಿನ ಅಂಗಡಿ ಹೊಂಟಿ ನಾವು ಸೀದರ್ ಈಗ. ಯಾಕಂದ್ರೆ ನಮ್ಗೆ ತಗೊಳ್ಳೋದು ಏನಿಲ್ಲ ಇಲ್ಲಿ. ಸ್ವೀಟ್ ಒಂದ ತಗೊಂಡು ಹೋದ್ರ ಆಯ್ತಂತ ಬಂದಿವ್ರಿ ನಾವು. ಗೋರುಣಿ ಬಂತಲ್ರಿ. ಇಲ್ಲಿ ನೋಡಿ ಸ್ವೀಟ್ ತಗೋಕ್ ಬಂದ್ರಿ. ಇದು ಹೋಲ್ಸೇಲ್ ಅಂಗಡಿ ರೀ ಇದು, ದುರ್ಗದ ಬೈಲೊಳಗ್ರಿ. ಸುಲ್ತಾನ್ ನೋಡಲ್ಲಿ ಕೊಡಕತ್ತಾರ. ಸುಲ್ತಾನ್ ನೋಡದ ಜಿಲೇಬಿ ಕೊಡಕತ್ತಾರ.
बहुत बड़ा नहीं किते.
ಹೆಂಗೈತಿ? ಚಲೋ ಐತೆ? ಇದನ್ನ ತಗೊಳಣ? ಗುಲಾಬ್ ಜಾಮೂನ್ ಬೇಡದಿಲ್ಲ?
ನೋಡ್ರಿಗೆ
ಗುಲಾಬ್ ಜಾಮೂನ್ ತೊಟ್ಲಿ
ಏನ ತಗೊಳಕತ್ಲರಿಪ್ಪ, ಚಕ್ಲಿ ಪ್ಯಾಕೆಟ್ ಏನ್ ತಗೊಳಕತ್ಲರಿ.
ನೋಡ್ರಿ ಕೈ
ತಗೊಂಡ ತಿನ್ಕೊಂಬರ್ತಾರೆ.
ಮೂವತ್ತು ಚುಡ ಏನು
ಏನ್ ನಡ್ರಿ ಅದ ಗೆಳೆಯಾರ ಬೇಡಪ್ಪ, ಈಗ ಎದಕ್ ಬೇಕು ಗಡಿಯಾರ ಅದ.
ಗಡಿಯಾರ ಇದ್ದಾಗ ಯಾ ಮಿಲ್ತಾ देखा नहीं मैं किसके तो घर को ओपनिंग
ಹಾ ನೈ ಬಾಬಿ.
ಗಾಡಿ
ನಾವು ಸ್ವೀಟ್ ತೊಗೊಂಡಿವ್ರಿ, ಜಿಲೇಬಿ ತೊಗೊಂಡಿವಿ. ಜಿಲೇಬಿ ಮಸ್ತ್ ಇದ್ರಿ, ಕುರುಕುರು ಅನ್ನಂಗ ಅದು ತೊಗೊಂಡಿವ್ರಿ. ಮತ್ತು ದೇವ್ರಿಗೆ ಒದಕಿ ಮಾಡ್ಸೈತ್ರಿ, ಧಾರವಾಡ ಪೇಡೆ ಮಾಡಿ ತೊಗೊಂಡಿವ್ರಿ. ಇಲ್ಲಿ ಮತ್ತೆ ಬಡೆ ಸೊಪ್ಪು ತೊಗೊಳಕತ್ತಾರ. ಹಾಂ
ವಾ ಮುಂಚೆ ಸ್ಟೇಟ್ ಗತ್ತು ಮಸ್ತ್.
ಹಾಂ ಹಾಂ ಹೋಗಂಬರ್ರಿ ಹೋಗಂಬರ್ರಿ. ಮತ್ತು ಈ ರೋಡ್ ರೀ, ಈ ರೋಡು ಚಾಟ್ ಸೆಂಟರ್ ರೀ. ಈ ರೋಡ್ ಹೋದ್ರ ಇಲ್ಲಿ ಹೋಗಿದ್ವಲ್ರಿ ನಾವು, ಅದು ಹಂಗೆ ಹೋದ್ರ ಶಾ ಬಜಾರ್ ಅಂತಾರಲ್ರಿ ಅದು. ಇದು ದುರ್ಗದ ಬೈಲ. ಮತ್ತೆ ಇಲ್ಲಿ ಎಲ್ಲಿ ಕರ್ಕೊಂಡ ನೋಡೋಣ್ರಿ. ಇಲ್ಲಿ ಹೋಗಿ ಬರೋಣ ಬಾರ್ ಮನಕತ್ತ. ಹಾಂ ಬಟರ್ ಮಾರ್ಕೆಟ್ ಅನ್ನ ಇದು.
ಬಟರ್ ಮಾರ್ಕೆಟ್
ಟೈಮ್ ಎಷ್ಟು ಸುಲ್ತಾನ?
ಆಮೇಲೆ ಬುರ್ಕೆ
7 ಗಂಟೆ
ಬುರ್ಕೆ.
ಸರ್ಕೆಚ್.
ಇಲ್ಲಿ ನೋಡ್ರಿಪ್ಪ ಎಷ್ಟು ಗದ್ಲ ಐತ್ರಿ.
Set set.
ಹಂಗಾರಿ
ಐ ಬಂಗಡೆ
ಬರೀ ಗಾಡಿನ ಜಗ್ಗದ ರೀ. ನೋಡ್ಬಾರ್ವಾ, ಯಾವ ನೋಡ್ತಿದ್ದಿ? ಬಿಳಿನ ಇವು ಚಂದ ನೋಡಿ, ವೈಟ್ ವೈಟ್.
ಚಲೋ ಅಲ್ಲ.
ಮಸ್ತ್ ಅದ. ಹೆಂಗೇನು ಹೆಂಗ್ರಿ ಇವ? 100 ರೂಪಾಯಿ ಏನ್ರಿ? ಯಾವ ತೊಗೊಂಡ್ರು 100 ರೂಪಾಯಿ.
ಈ ಸಲ ಲೇಕೋ ಸೆಟ್ ಕರ್ತೀವ್
ನಮ್ಮ ಮಾರಿಪ ಜ್ಯುವೆಲರಿ ಅಂಗಡಿ ಕರ್ಕೊಂಬಂದಾಳ್ರಿ ಈಕಿ. ಅಲ್ಲಿ ಕೆಳಗೆ ಅಂಗಡಿ ಐತ್ರಿ ಅದು, ಅಲ್ಲಿ ಕರ್ಕೊಂಬಂದಾಳ್ರಿ ಈಕಿ ನೋಡ್ರಿ.
ಬರ್ಬೇಕು ಬರ್ಬೇಕಂತ ಹೇಳಿದ್ನ.
ನೋಡ್ರಿ ಪಲ್ಲಿ ರೋಡ್ಗಳಿನ ರೀ ಇವು ರೋಡ್ಗಳು ಕೇಳಿಲ್ಲ ರೀ. ಅದು ಹೋಲ್ಸೇಲ್ ಅಂತ್ರಿ ಅಂಗಡಿ.
ಯಾಕೆ ಪೂಚಿಗ ಯಾಕೆ ಸಾಮನೆ ಪೂಚಿಗ
ಹಾಂ, ಹೋಲ್ಸೇಲ್ ಅಂಗಡಿ ಅಂತ್ರಿ ಅದು. ಒಂದೊಂದು ಪೀಸ್ ಅದು ಕೊಡಂಗಿಲ್ಲ ಅಂತ್ರಿ ಅಲ್ಲಿ. ಹಾಗಾಗಿ ಗ್ಯಾರಂಟಿ ಇದ್ದದ್ದು ರೀ ಅವು. ಒಂದು ಮತ್ತೆ ಇಲ್ಲಿ ಕೇಳಾಕತ್ಲರಿಪ್ಪ, ಆಕಿಗೆ ಲಾಂಗ್ ಹಾರ್ಬೇಕಂತ್ರಿ ಒಂದು, ಅದನ್ನ ಕೇಳಾಕತ್ರ ಆಕಿ. ಆಕಿಗೆ ಇದಾಗೋಲ್ತರಿ, ಸೆಟ್ ಆಗೋಲ್ಲ ಯಾವ. ನೋಡ್ರಿ, ಇಲ್ಲದ್ದು ಇದ್ದಿದ್ದೆಲ್ಲ ಕೂಡ ಅಲ್ಲೇ ದುರ್ಗದ ಬಲ್ಲಿ ಒಳಗೆ ಐತಿ ಓಮ. ಮಸ್ತ್ ಐತಿ ನಾವು.
लेना क्या नहीं कमरा अब 2000 का।
ಎಷ್ಟು ಚಂದ ಅದೇ ರೀ. ನಾ ಹೋಗಾಕತ್ತೀರಿ. ಕಾಟೆವಾಡಿ ಅಂಗಡಿ ಅಂದ್ರೆ ಅದು ಐತೆ ನೋಡ್ಲರಿಪ್ಪ, ಅಲ್ಲಿತ್ತು.
ಯಾವ್ದು?
ಇಲ್ಲಿ ಬಂದೀವಿ ನಾವು, ಬಟ್ಟೆ ಅಂಗಡಿ ಕಡೆ ಬಂದೀವಿ ನೋಡಿ.
ಮತ್ ಕಾಟೆವಾಡಿ ಅಲ್ಲ.
ಇತ್ತಲ್ಲಿ. ಎಷ್ಟು ಚಂದ ಇದು ಮಾಡ್ಯಾರ ನೋಡಿ ಗಂಗಾವತಿ ಅಂಗಡಿ. ಹಾಂ ರೀಪ, ಗಂಗಾವತಿ ಅಂಗಡಿ ನೋಡಿಲ್ಲಿ ಮಂಟಪ ಮಾಡ್ದ ಮಾಡ್ಯಾರ ಮತ್ತೆ ಒಳಗ್ ನೋಡಲ್ಲಿ. ವಾವ್, ರಾತ್ರಿ ಚಂದ ಮಾಡ್ದವ್ರಿ, ಹಗಲು ಏನ್ ಇರಂಗಿಲ್ರಿ ಅಲ್ಲಿ. ಹಗಲ್ ಗೊತ್ತನ ಆಗಂಗಿಲ್ಲ ಅದೇನ. ಇದು ಒಂದು ಬಟ್ಟೆ ಅಂಗಡಿನ ರೀ. ಹುಬ್ಬಿ ನೋಡ್ಬೇಕು ನೈಟ ಬಿಡ್ರಿ, ಮಸ್ತ್ ಕಾಣಿಸ್ತದ, ಮಸ್ತ್ ಮಸ್ತ್.
ಡ್ರೆಸ್ ನೋಡು ಬನ್ನಿ ಸೀರೆ ನೋಡು.
ರಾತ್ರಿ ತೆಗ್ದು ಹಾಕ್ತಾರ ಲೈಟಿಗೆ, ಹಂಗ ಚಮಕ್ ಹೊಡಿತಾವ ಅವು.
ರಾತ್ರಿ ಹಾಕ್ತಾರ.
ಹಾ ಹಾ ಇಲ್ಲಿ ಬಂದಿರ ಇವಾಗ ಚೆನ್ನಮ್ಮ ವೃತ್ತ ರೀ, ಅಲ್ಲಿ ಬಂದಿ ನೋಡ್ರಿ. ಎಲ್ಲ ರೋಡ್ ಎಲ್ಲ ಇದನ್ ಮಾಡಕತ್ತಾರ ಇಲ್ಲಿ, ಬಂದ್ ಮಾಡಕತ್ತಾರ ರೋಡ್ ಎಲ್ಲಿ ಬೇಕಲ್ಲಿ. ಇವೆಲ್ಲ ಕಾಲೇಜ್ ನೋಡ್ರಿ, ಗಂಗಾಧರ ಕಾಲೇಜ ಯಾವ್ದು ಅದು ಕಾಲೇಜ್?
JG college.
ಹಾ ಹಾ ಇದು ಮಾತ್ ನಡಕ್ ಟ್ರಾಫಿಕ್ ಒಂದ್ರಿ, ಎಲ್ಲಿ ಬೇಕಲ್ಲೇ ಟ್ರಾಫಿಕ್ ಟ್ರಾಫಿಕ್. ಇದು ನೋಡ್ರಿ, ಇಲ್ಲೊಂದ್ ಮಾಲ್ ಐತ್ ನೋಡ್ರಿ, ಎಷ್ಟ್ ಚಂದ ಮಾಡ್ಯಾರ ಇದನ್ನ. ಬರೀ ಇದು ಹಸಿರದ ಬಳ್ಳಿ ಏನ ಹಬ್ಸಿಬಿಟ್ಟಾರ ಇಲ್ಲಿ ಮೇಲೆಲ್ಲ ಪೂರ.
ನಾವು ಕಾರ್ ಗಾಡಿ ನೋಡಕ್ ಬಂದ್ವಿ, ಅದ ಏನದ ಇದು ಸ್ಕೂಟಿ ನೋಡಕ್ ಬಂದ್ವಲ್ರಿ. ಇಲ್ಲಿ ಹೆಂಗೈತೆ ಕೆಳಗೆ ನೋಡ್ಬೇಕರಿಪ್ಪ. ವಿಶಾಲ್ ಮೆಗಾ ಮಾರ್ಟ್ ಅಂತದ. ಎಷ್ಟ್ ಚಂದ ಕಾಣಿಸ್ತದ ನೋಡ್ರಿಪ್ಪ ಲೈಟ್ಸ್ ಅಂತ. ಇಲ್ಲ ಅಂಗಡಿ ಕಡೆ ಬಂದು ಇಳಿದಿವಿ ನಾವು. ಇವತ್ತು ಸಂಡೆ ಅಲ್ರಿ, ವ್ಯಾಪಾರ ಭರ್ಜರಿ ಆಕೈತಿ. ಅದು ನಮ್ಮ ನಜ್ಮಾ ಮಗಳು ಬಂಯ್ತು ಮತ್ತೆ ವ್ಯಾಪಾರ ಆಗ್ಲ ಇರ್ತೈತ್ರಿ.
160.
ಈಗ ಬಂದ್ರೆ ಭಾಳ ಬಂದು
160.
ಈಗ ಬಂದ್ರನ? ಹಾಂ, ನಾವು ಹೊಂಟಿದ್ವಿ, ನೀವು ನೋಡಿ ಇಳಿದ್ವಿ ಮತ್ತೆ.
3.
ಹಾಂ, ಅಯ್ಯ ನಜ್ಮಾರ್ ಬಂದಾರ ತಡೀಲಿ ಅಂತಂದು. ಈಗ ಒಂದು ತಾಸು ಅಂದ್ರೆ ಹೋಗಿ ಒಳ್ಳೆ ಬಂದಿವಿ ನೋಡಿ ನಾವೀಗ. 6 ಗಂಟೆ ಮೇಲೆ ಆಗಿತ್ತು ಬಿಟ್ಟಾಗ ನಾವು.
1.5 केजी कैसा है बीसा?
ನೋಡ್ರಿ, ಇನ್ನೂ ಒಂದು ತಾಸು ಅಲ್ಲೇ ಅಡ್ಡಾಡ್ತದಂತ್ರಿ, ಚಲೋ ಆಗ್ಲಂತ್ರಿ ಕಿಲೋಗ್ ಬಂದು. ನೋಡ್ರಿ, 7:20 ಅಂದ್ರೆ ವಾಪಸ್ ಬಂದಿರಿಪ್ಪ.
ಹ್ಞೂ, ಚಲೋ ಆತು.
ಹ್ಞೂ, ಚಲೋ ಆತಂತಾಳ್ರಿ. ಮತ್ತೆ ಆಕೆಂತ ಹೋಗಿ ಒಳಗ ಕೂತ್ಕೊಂಡ್ ಮ್ಯಾಲೆ ಮಕ್ಕಳ ಬಿಟ್ಲ ಈಗ ಅಕ್ಕಿ ಸಣ್ಣಕಂತ್ರ.
ಅದಲ್ಲ ಮತ್ತು ಏಳು ಐವತ್ತೈದು.
ಇಲ್ಲ ಇಲ್ಲಿ ಎಲ್ಲಿ ನಾ ಪತ್ತಿನ ಹೇಳ್ರಿ, ನಾ ಬರದ್ರೊಳಗಂದ್ರೆ ಲಗು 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 ಬಂದ್ಲು. ಎಲ್ಲಿ ಹೋದ್ಲಕ್ಕಿ?
ಗೊತ್ತಿಲ್ಲ ನನಗೆ.
ಹಾಂ, ಮ್ಯಾಲೆ ಹೋದ್ಲೇನು ಒಳಗೆ ಹೋಗಿ ಕೂತ್ಕೊಂಡಾಗ ಗೊತ್ತಿಲ್ರಿ. ಅವ್ನು ಬೀಳ್ಸ್ಬೇಕ ನೀ ಅಲ್ಲಿ ಚಂದ ಆಗಿದ್ದು.
ಅದೆಲ್ಲ ಬೀಳಾತೈತದ.
ಅಯ್ಯಯ್ಯ,
ಇದಕ್ಕೆ ಹಚ್ಚಿ ಮತ್ತೆ ಗಡಿಯಾರ ಹೊಡೆದ್ ಬಿಡಿ.
ಎಂತ ಚಲೋ ಅಂತ ಇದು ಬಲ್ಬ್ ಹೋಗಿತ್ತಲ್ರಿಪ್ಪ, ತರ್ಸಕಸಿದ್ದೆ ಸುಲ್ತಾನ ತೊಗೊಂಬಂದ. ನಮ್ಮ ಜೋಳ ಇಲ್ಲದವ್ರು ನಮ್ಮ ಮನೆಯವ್ರು ಹೋಗಿಟ್ಟು ಬಂದೇ ಇಲ್ಲ ನೋಡು. ಕರೆಕ್ಟಾಗಿ ಇದು ಮಾಡ್ಪ. ಕುರ್ಚಿ ತಗೊಳ್ಳೋ ಕುರ್ಚಿ ಐತಿ ಇಲ್ಲ ಐತಿ ನಾವು ಸ್ಟೂಲ್ ಐತಿ ನಾವು. ಅಯ್ಯ ಅರ್ಶಿ ಒಳಗೆ ಹೇಳ್ರಿ, ಸ್ಟೂಲ್ ಐತಿ ಪೈಲೆ.
ದೇಮಿವು.
ರೂಪಾಯಿ ಕಾಣಿಸ್ತಿರ್ತಲ್ಲ ವ್ಯಾಪಾರ.
ಇದು ಲೈಟ್ ಹಾಕ್ಸಕ್ ಹೋಗಿದ್ರೆ ಅವ್ಗೆ ಬರ್ಲಿಲ್ಲ ಅದು ನಮ್ಮ ಸುಲ್ತಾನಾಗ ರೀ. ಶಾಕ್ ಹೊಡಿತಂತ್ರಿ ಅವಂಗ.
ಇಲ್ಲ ಮನೆ.
ಹೊಡಿಲ್ಲನ ಅಂದ್ರೆ ನಾವು ಮುಟ್ ನಾವು ನಾವು ಹೊಡ್ಸ್ಕೊಂತೇನ.
ಹೊಡೆದೈತ್ವಾ? ಹೊಡೆದೈತಿ.
ಹ್ಞೂ, ಮತ್ತೆ ಅದ್ರ ಸಂಬಂಧಪ್ಪ ಇದೇನು ಧಾರವಾಡ ಪೀಡೆ ತೊಗೊಂಬಂದಿರಿ.
ಪೂರಾ ಕೈಯಾಗ ಛಡ್ ಅಂತ.
ಇದು ಇದು ಪಾತ್ಯಂಗೆ ಕೊಡ್ಸಾಕ್ರಿ ದೇವ್ರಿಗೆ. ಇದು ಇದು ಪಾಪಡೆ ತೊಗೊಂಬಂದಿರಿ ಅಂದಾರ. ಪಾಪಡೆ ತಗೋಬಾ ಸುಲ್ತಾನ, ತಗೋಬಾ ಪಾಪಡೆ. ಇದು ಜಿಲೇಬಿ.
ಯಾವ ಪಾಪಡಿ? ಯಾವ ಪಾಪಡಿ?
ಇದಮ್ಮ ಜಿಲೇಬಿ ನಾನು ಎರಡು. ಹ್ಞೂ ಹ್ಞೂ ಹಾಂ, ಇದು ಧಾರವಾಡ ಪೇಡೆನ.
ಪಾಪಡಿ ಜಿಲೇಬಿ. ಯಾರು ತಗೊಂಡ್ರನ?
ಹ್ಞೂ, 2 ಕೆಜಿ.
ಹಾಂ, ಒಂದೊಂದು ಕೆಜಿ ಒಂದೊಂದು.
ಹಾಂ ಹಾಂ
ಫ್ರಿಜ್ನಾಗ ಇಟ್ಬಿಟ್ರಿ ಇದು.
ಪಾಪಡಿ ತೆಗಿರಿ ಪಟ್ನಿ.
ಚಲೋ ಇರ್ತೈತಿ.
ಹ್ಞೂ, ಇಲ್ಲಿ ನಾನು ಚಾ ಕಿಟ್ಟೆ ರೀ. ಚಾ ತೊಗೊಂಡು ಹೋಗ್ರಿ ಅಮ್ಮಾಗ ಒಂದು ಸ್ವಲ್ಪ ಚಾ. ಈಗ ಬಂದ್ರಿ ಇವ್ ಬಾ ಅಂತ ಹೇಳಿದ್ರೆ ಬರಕೊಲ್ಲ ಅಂತಾರೆ ಇವ್ರು. ಕ್ರಿಕೆಟ್ ಆಡಾಕತ್ತೀನಿ ನಾನು, ವಾಲಿಬಾಲ್ ಆಡಾಕತ್ತೀನಿ ಅಂತ ಹೇಳಂದ. ಅದು ಜೋಳದ ಹಿಟ್ಟು ಬೋಗಸಿಪ್ಪ. ಹಿಟ್ಟು ಬಂತ್ರಿಪ್ಪ. ಎಷ್ಟು ತೊಗೊಂಡ್ರೆ?
100 ರೂಪಾಯಿ.
100 ರೂಪಾಯಿ ಅಂತ ತೊಗೊಂತಾರ. ಹಾಕಸ್ಕೊಂಬಂದ್ರಿ ಹೋಗಿ ಹಾಕಿಟ್ಟಿದ್ರನ? ಚಲೋ ಆಯ್ತು ಬಿಡಿಯಪ್ಪ. ರೊಟ್ಟಿ ಮಾಡಂತಾರೆ ಅವ್ರು. ನಿನ್ನಿದ್ದನ್ ರೊಟ್ಟಿ ಇಲ್ಲ ಅಮ್ಮಾಗ ಒಂದು 4 ರೊಟ್ಟಿ ಮಾಡಿಬಿಡ್ತೀನಿ.
ಜೋಳದ ಹಿಟ್ಟು ಬಂತ್ರಿಪ್ಪ. ಜೋಳದ ಬಂದ್ಕೂಡಲೇ ರೊಟ್ಟಿ ರೆಡಿ ಆಗತ್ತು.
ರೊಟ್ಟಿ ಮಾಡಾಕತ್ನವ.
ಹಾಂ.
ಹೌದು, ಮತ್ತು ಉಂಡಿಲ್ಮ ಅವರು. ಇದೇನು ಅರಿಬಿ ಎಷ್ಟು ದೊಡ್ಡದಾಗಿದೆ.
ಇದು ಯಾಕ
ರೊಟ್ಟಿ ಕಡಕ್ ಆಕೈತಿ ಮಮ್ಮಿ ಅದು.
ಕಡಕಾಕೈತಿ?
ಹ್ಞೂ, ಜಲ್ದಿ ಬಾ.
ಅಳಿಸಾಕ್ ಅಳಿಸಾಕ್.
ಹೌದಲ್ಲ?
ಹ್ಞೂ, ನಾನು ಕಡಕ್ ರೊಟ್ಟಿ ಭಾಳ ಆಗಂಗಿಲ್ಲಪ್ಪ, ಜಾಸ್ತಿ ತೆಳ್ಳ ತೆಳ್ಳ ಮಾಡ್ತೀನಿ ರೀ ಅವಷ್ಟ ಕಡ್ಕಂಗಲ್ಲ.
ಈಗ ನಾನು ಮೆತ್ತಗಾಗತ್ತಾವ ರೊಟ್ಟಿ.
ಹೌದು, ಭಾಳ ಮೆತ್ತ ಆಗತ್ತಾರ ಅರಿಪನ್ ರೊಟ್ಟಿನ. ಸೂಪರ್ ಆಗತ್ತ ಅರಿಪ ನಿನ್ನೂ ರೊಟ್ಟಿ.
ಹ್ಞೂ, ನಾನ ಮಾಡಕ್ಕೆ ಹೋಗಲ್ಲ, ಮತ್ತು ಭಾಳ ಮಾಡಿದ್ರೆ ಭಾಳ ಮತ್ತು ಇದಾಕೈತಿ, ಕೈ ನೋತೈತಿ.
ಹೌದು, ಮಾಡ್ಬಾರ್ದು ಬಿಡು. ಹೌದು, ಮತ್ತು ನಿನ್ನ ಮ್ಯಾಗ ಬಿಟ್ಬಿಡ್ತಾರನ್ನ.
ಹ್ಞೂ,
ಹ್ಞೂ, ಚಲೋ ಮಾಡಕತ್ನ ಮತ್ತೆ ಆಕಿ ಮ್ಯಾಗ ಬಿಟ್ಬಿಡ್ತಾರ್ರಿ. ಹಾಗಾಗಿ ಬಿಟ್ಬಿಟ್ನಂದ್ರೆ ಮತ್ತೆ ನಾವು ಮಾಡ್ಕೊತೀವಿ. ಹಂಗ್ರಿ ನಮ್ಮ ಅರಿಪನ್ ಲೆಕ್ಕ ರೀ. ನಮ್ಮ ಅರಿಪ ಸ್ವಲ್ಪ ಶಾಣ್ಯಾಕ ಭಾಳ ಅದಾಳ್ರಿ, ಎಲ್ಲಾರು ಹೇಳ್ತಿರಲ್ರಿ ಅರಿಪ ಭಾಳ ಜಾಣದಾಳ್ರಿ ನಿಮ್ಮ ಅರಿಪ ಅಂತಂದು. ಎಷ್ಟು ಜಾಣದಳ್ರಿ ಅರಿಪ ರೀ, ಹೌದಿಲ್ಲ?
ಮಾಡೋದೈತಿ ಐತಿ ಮುಂದೆ ಮತ್ತೆ ಇಲ್ಲಿ ನೀವು ಮಾಡ್ರಿ.
ಹ್ಞೂ, ಹೌದು ಬಿಡು, ಮಾಡ್ತೀವಿ ನಾವು. ನಮಗೆ ಬಿಡುಗಡೆ ಇದ್ದದ್ದು ಇದು ಕೆಲಸ. ನೋಡಿದ್ರಲ್ಲ ಫ್ರೆಂಡ್ಸ, ನಾವು ಯಾವ ಕಾರಣಕ್ಕೆ ಇವತ್ತೆಲ್ಲ ಶಾಪಿಂಗ್ ಮಾಡಿದ್ವಿ, ಏನೆಲ್ಲ ತೊಗೊಂಬಂದ್ವಿ ಅಂತೇಳಿ. ನಾಳೆ ನಾವು 100K celebration ಮಾಡಾಕತ್ತೀವಿ ಅಂತ ಹೇಳಿದ್ರೆ ಫುಲ್ ಅಂದ್ರೆ ಫುಲ್ ಖುಷಿ ಆಗತೈತ್ರಿ. ಇದು ಎಲ್ಲರ ಯೂಟ್ಯೂಬರ್ದು ಕನಸು ಇರತ್ರಿ ಫ್ರೆಂಡ್ಸ. ಹಂಗೆ ನಂದು ಒಂದು ಕನಸು ನನಸಾಯ್ತ್ರಿ. ಅದನ್ನೆಲ್ಲ ಫ್ಯಾಮ್ಲಿ ಜೊತೆ ನಾನು ಸೆಲೆಬ್ರೇಷನ್ ಮಾಡಾಕತ್ತೀನಲ್ರಿ, ಇನ್ನೂ ಖುಷಿ ಆಗತೈತ್ರಿ. ನಿಮ್ದು ನಾಳೆ ವಿಡಿಯೋ ಅಂತೂ ಫುಲ್ಲು ಸಖತ್ತಾಗಿರುವಂಥ ವಿಡಿಯೋ ಬರ್ತೈತ್ರಿ, ನಿಮ್ಗೆಲ್ಲರಿಗೂ ಮನ ಮುಟ್ಟುವಂಥ ವಿಡಿಯೋ ಬರ್ತೈತಿ ಫ್ರೆಂಡ್ಸ. ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಇವತ್ತಿನ
ನಾವು ಈ ಸಲ ಇದು ಮಾಡತ್ತೀವಲ್ಲ ಮಮ್ಮಿ, ಹೋಟೆಲ್ ಒಳಗೆ ಮಾಡತ್ತೀವಲ್ಲ
ಹಾಂ, ಏನು ಮಾಡಕತ್ತಿ? ಹ್ಞೂ, ಹೋಟೆಲ್ ಒಳಗೆ ಮಾಡಕತ್ತಾಳ್ರಿ ಈಕಿ Celebration ರೀ.
celebration.
ನೋಡ್ರಿ, ನಿಮ್ಗೆ ನೆಕ್ಸ್ಟ್ ವಿಡಿಯೋ ಗೊತ್ತಾಗುತ್ತೆ ಫ್ರೆಂಡ್ಸ. ಮತ್ತು ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.